Hello friends, good morning. Welcome back to the channel Krupa Malnad. ನಾನು ಕೃಪಾ. ಇವತ್ತು ಒಂದು ಫಂಕ್ಷನಿಗೆ ಹೋಗಬೇಕು, ಹಾಗಾಗಿ ಸ್ವಲ್ಪ ಕೆಲಸನ ಕೂಡ ಬೇಗ ಬೇಗ ಮಾಡ್ಕೊತಾ ಇದ್ದೀನಿ. ಏನು ಎತ್ತ ಅನ್ನೋದು ವಿಡಿಯೋನ ಕೊನೆ ತನಕ ನೋಡಿ ಗೊತ್ತಾಗುತ್ತೆ ಎಲ್ಲಿಗೆ ಹೋಗ್ತೀನಿ ಅನ್ನೋದನ್ನು ಕೂಡ. ನೆನ್ನೆನೂ ಪಾತ್ರೆಗಳನ್ನೆಲ್ಲ ಒರೆಸಿದ್ದೆ, ಇವತ್ತು ಏನು ಹೆಚ್ಚಿಗೆ ಪಾತ್ರೆಗಳಿರಲಿಲ್ಲ. ಕಸ ಹೊಡೆದು ಆಯಿತು, ಈಗ ಪಾತ್ರೆಗಳನ್ನ ಒರೆಸ್ತಾ ಇದ್ದೀನಿ. ಇವತ್ತು ತಿಂಡಿ ಬಂದು ಪಡ್ಡು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ದೋಸೆ ಮಾಡಿದ್ರೆ ಪಲ್ಯ ಚಟ್ನಿ ಅದೆಲ್ಲ ಮಾಡಬೇಕು, ಅದಕ್ಕೇ ಪಡ್ಡು ಮಾಡಿಬಿಡೋಣ ಅಂತ. ನಾನು ಯಾವಾಗಲೂ ಅಷ್ಟೇ ಒಂದು ಲೀಟ್ರಷ್ಟು ಹಾಲನ್ನು ಈ ಥರ ಆರೆಂಜ್ ಕಲರ್ ಹಾಲಲ್ಲಿ ಹೆಪ್ಪಾಕ್ತೀನಿ. ಹಾಲು ತುಂಬ ಗಟ್ಟಿ ಇರುತ್ತಲ್ವ, ಮೊಸರು ಚೆನ್ನಾಗಿ ಬರುತ್ತೆ ಅಂತ ಹಾಕಿ ನಾನು ಫ್ರಿಜ್ಜಲ್ಲಿ ಇಡ್ತೀನಿ. ಅಂದರೆ ಎರಡರಿಂದ ಮೂರು ದಿನ ಇಲ್ಲ ನಾಲ್ಕು ದಿನ ಮ್ಯಾಕ್ಸಿಮಮ್ ಬರುತ್ತೆ. ದಿನ ಹೆಪ್ಪಾಕೋದ್ಕಿಂತ ಆ ಥರ ಹಾಕಿಟ್ಕೊಂಡ್ರೆ ನನಗೆ ಯಾವಾಗಲೂ ಮೊಸರು ಜಾಸ್ತಿ ಬೇಕಾಗುತ್ತಲ್ವ, ಹಾಗಾಗಿ ಪಡ್ಡಿನ ಹಿಟ್ಟು ಕೂಡ ಚೆನ್ನಾಗಿ ಉಬ್ಬಿತ್ತು. ನಾನು ಹೆದರು ಬಿಟ್ಟಿದ್ದೆ. ಪಡ್ಡು ಒಂಥರ ಒರಟಾದರೆ ಚೆನ್ನಾಗಿ ಅನ್ಸೋದಿಲ್ಲ. ನಾನು ಪಡ್ಡಿಗೆ ಏನು ಮಾಡ್ತೀನಿ ಅಂದರೆ ಸ್ವಲ್ಪ ಅನ್ನ ಜಾಸ್ತಿ ಹಾಕ್ತೀನಿ. ನೀವು ಮಂಡಕ್ಕಿ ಅಥವಾ ಅವಲಕ್ಕಿ ಆ ಥರ ಏನಾದರೂ ಹಾಕಿದ್ರೆ ಸ್ವಲ್ಪ ಜಾಸ್ತಿ ಹಾಕಿ ಸ್ವಲ್ಪ ಮೆತ್ತ ಮೆತ್ತಗಿದ್ರೆ ಪಡ್ಡು ಚೆನ್ನಾಗಿರುತ್ತೆ ಅಂತ.
ಇವತ್ತು ಎದ್ದಿದ್ದು ಬೇಗ, ನಾನು ವೀಡಿಯೋ ಶುರು ಮಾಡಿದ್ದು ಕೂಡ ಲೇಟಾಗಿ ಶುರು ಮಾಡಿದೆ. ಕಾಯಿ ತುರಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದು ಹಾಲು ಕಾದ ತಕ್ಷಣ ಅದು ಘಮ ಬರುತ್ತಲ್ವ, ಆವಾಗ ನಮಗೆ ಒಂಥರ ತುಡ ಬಂದಂಗೆ ಅನಿಸುತ್ತೆ. ನನಗೂ ಬೇಗ ಟೀ ಕುಡಿಬೇಕು ಅಂತ ಅನ್ನಿಸ್ತು, ಹಾಗಾಗಿ ಟೀ ಕುಡಿತಾ ಇದ್ದೀನಿ. ಇದೊಂಥರ ನನ್ನ ಟೈಮ್ ಅಂತ ಒಂಚೂರು ಹೊತ್ತು ಮೊಬೈಲ್ ನೋಡ್ತೀನಿ. ತುಂಬ ಹೊತ್ತು ನೋಡಿದ್ರೆ ಕೆಲಸ ಮುಗಿಯೋದೇ ಇಲ್ಲ, ಹಾಗಾಗಿ ಸ್ವಲ್ಪ ಹೊತ್ತು ನೋಡಿ ಅದನ್ನು ಬಿಟ್ಟೆ. ಮೊಬೈಲ್ ನೋಡೋಕ್ಕೆ ಶುರು ಮಾಡಿದ್ರೆ ಅದು ಟೈಮ್ ಹೋಗಿದ್ದೇ ಗೊತ್ತಾಗೋದಿಲ್ಲ, ಹಾಗಾಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಹೊತ್ತು ಮಾತ್ರ ಟೀ ಕುಡಿಯೋ ತನಕ ಮಾತ್ರ ನೋಡ್ತೀನಿ, ಆಮೇಲೆ ನೋಡಲಿಲ್ಲ. ಈಗ ಪಡ್ಡಿಗೆ ಹೆಚ್ಚ್ತಾ ಇದ್ದೀನಿ. ಬರೀ ಕೊತ್ತಂಬರಿ ಸೊಪ್ಪು ಹಾಗೆ ಕರಿಬೇವು, ಈರುಳ್ಳಿ ಮಾತ್ರ ಹಾಕ್ತೀನಿ. ಇದಕ್ಕೆ ಸಬ್ಬಸಿಗೆ ಸೊಪ್ಪು ಹಾಕಿದ್ರೆ ಕೂಡ ಚೆನ್ನಾಗಿರುತ್ತೆ. ನನಗೆ ಸಬ್ಬಸಿಗೆ ಸೊಪ್ಪು ಅಷ್ಟು ಇಷ್ಟ ಆಗಲ್ಲಲ್ಲ, ಹಾಗಾಗಿ ನಾನು ಅದನ್ನು ಹಾಕಲ್ಲ. ಹಸಿಮೆಣಸನ್ನು ಕೂಡ ಹಾಕ್ಬೋದು, ನಮ್ಮಮ್ಮ ಎಲ್ಲ ಹಸಿಮೆಣಸು ಹಾಕ್ತಾರೆ. ನನಗೆ ಆ ಶ್ರೇಯು ಎಲ್ಲ ಇದ್ದಾಗ ಅವ್ನು ತಿಂತಿರ್ಲಿಲ್ಲಲ್ಲ, ನಂಗೆ ಹಾಕಿ ಅದೊಂಥರ ಬೇಸ ಬಿಟ್ಟು ಹೋಗ್ಬಿಟ್ಟಿದೆ. ಹಾಗಾಗಿ ನಾನು ಕೂಡ ಹಾಕೋದಿಲ್ಲ. ಮತ್ತು ಅದೊಂಥರ ಅವಾಗೆಲ್ಲಾದ್ರೂ ಮಧ್ಯೆ ಸಿಕ್ಕಿದಾಗ ತುಂಬ ಖಾರ ಅಂತ ಅನಿಸುತ್ತೆ, ಹಾಗಾಗಿ ನಾನು ಹಾಕೋದು ಬಿಟ್ಟೆ. ನೀವೆಲ್ಲ ಯಾ ಏನೇನು ಹಾಕಿ ಪಡ್ಡು ಮಾಡ್ತೀರಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಕೆಲವೊಬ್ಬರು ಈರುಳ್ಳಿ ಎಲ್ಲ ಹಾಕಿ ಒಗ್ಗರಣೆ ಎಲ್ಲ ಮಾಡಿ ಹಾಕ್ತಾರೆ. ನಾನು ಇದೇ ಥರ ಹಸಿದನ್ನೇ ಹಾಕ್ತೀನಿ, ಯಾಕಂದರೆ ಅದು ಪಡ್ಡಲ್ಲಿ ಕೂಡ ಮತ್ತೆ ಬೇಯುತ್ತಲ್ವ, ಹಾಗಾಗಿ ಈರುಳ್ಳಿನ ಸಣ್ಣದಾಗಿ ಹೆಚ್ಚಿ ಹಾಕ್ತೀನಿ. ಇದಕ್ಕೆ ಕ್ಯಾರೆಟ್ ಕೂಡ ಹಾಕ್ಬೋದು. ನಾನು ಒಂದೊಂದು ಸಲ ಹಾಕಿ ಮಾಡ್ತೀನಿ, ಒಂದೊಂದು ಸಲ ಹೇಗೆ ಬರುತ್ತೋ ಹಾಗೆ. ಮೆಂತ್ಯ ಸೊಪ್ಪು ಕೂಡ ಹಾಕಿ ಮಾಡ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಆದರೆ ನಾನಿವತ್ತೇನು ಹಾಕ್ತಾಯಿಲ್ಲ, ಬರೀ ಇಷ್ಟನ್ನು ಮಾತ್ರ ಹಾಕಿ ಮಾಡ್ತಾಯಿದ್ದೀನಿ. ಹಾಗೆ ಮಧ್ಯಾಹ್ನಕ್ಕೆ ಇದು ಹರೀಶ ಮನೇಲೇ ಇರ್ತಾನೆ ಅಂತ ಅಂದ್ಕೊಂಡು ನಾನು ಮಜ್ಜಿಗೆ ಸಾರು ಮಾಡೋಣ ಅಂತ ಹೇಳಿ ಮೂಲಂಗಿ ಮತ್ತು ಸೌತೆಕಾಯಿ ಹಾಕಿ ಮಜ್ಜಿಗೆ ಸಾರು ಕೂಡ ಮಾಡಿದೆ. ಆದರೆ ಅವನು ಇರಲಿಲ್ಲ, ಶಿವಮೊಗ್ಗಕ್ಕೆ ಹೋದ. ಡಾಕ್ಟ್ರ್ ಹತ್ರ, ಈಗ ಅವನು ಡೆಂಟಲ್ ಡಾಕ್ಟ್ರ್ ಹತ್ರ ಓಡಾಡ್ತಾ ಇದ್ದಾನಲ್ವ, ಅವರು ಫೋನ್ ಮಾಡಿದ್ರು, ಬನ್ನಿ ಫ್ರೀ ಇದ್ದೀನಿ ಅಂತ ಹೇಳಿ. ಹಾಗಾಗಿ ಹಂಗೆ ಹೋದ. ಆದರೆ ನಂದೆಲ್ಲ ಅಡುಗೆ ಆಗೋಗಿತ್ತು, ಯಾಕಂದರೆ ನಾನು ಬೇಗ ಹೋಗಬೇಕು ಅಂತ ಬೇಗ ಎಲ್ಲ ಅಡುಗೆ ಮಾಡ್ತಾ ಇದ್ದೆ. ಆಮೇಲೆ ರಾತ್ರಿ ಅದೇ ಸಾರನ್ನ ಊಟ ಮಾಡಿದ್ವಿ ನಾವು.
ನಮ್ಮನೆಯವ್ರ ಅತ್ತೆ ಮನೆಯಿಂದ ಇದು ಸಿಹಿಗಂಚಿ ಅಂತ ಹೇಳ್ತೀವಿ, ನೀವೆಲ್ಲ ಚಕ್ಕೋತ ಅಂತ ಹೇಳ್ತೀರಾ, ಅದನ್ನು ಕೊಟ್ಟು ಕಳಿಸಿದ್ರು. ಅವ್ರ ಮನೇಲಿ ತುಂಬ ಬಿಡುತ್ತೆ. ನನಗೆ ತುಂಬ ಇಷ್ಟ, ಆದರೆ ನಾನು ತಿಂದೆ ತುಂಬ ವರ್ಷಗಳೇ ಆಗೋಗಿತ್ತು. ನನಗೆ ಇದನ್ನು ನೋಡಿದಾಗೆಲ್ಲ ಒಂದು ನೆನಪಾಗೋದಂದರೆ, ನಾನು ಶ್ರೇಯನ್ನ ಪ್ರೆಗ್ನೆಂಟ್ ಇರ್ತಾ ಹೊಸನಗರದಲ್ಲಿ ಓನರ್ ಮನೇಲಿ ಇದ್ವಲ್ಲ, ಅಲ್ಲಿ ದೊಡ್ಡಪ್ಪ ಅಂತ ಇದ್ದರು. ಅವರು ಅದನ್ನು ಬಿಡಿಸಿ ನನಗೆ ಉಪ್ಪು ಮತ್ತು ಖಾರ ಹಾಕಿ ಒಂದು ಲೋಟದಲ್ಲಿ ಹಾಕಿ ಕೊಟ್ಟಿದ್ದರು. ನಂಗೆ ಅದನ್ನು ನೋಡಿದಾಗೆಲ್ಲ ನಂಗೆ ಅದೊಂದು ಹಳೆಯ ನೆನಪು ಬರುತ್ತೆ. ನಿಮ್ಗೆ ಯಾರಿಗೆಲ್ಲ ಈ ಸಿಹಿಗಂಚಿ ಇಷ್ಟ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಇದೆಲ್ಲ ಒಂಥರ ಆವಾಗ ಎಲ್ಲರ ಮನೆಗಳಲ್ಲೂ ಇರ್ತಾಯಿತ್ತು. ನಮ್ಮೂರಲ್ಲಿ ಮೂಡ್ಗೋಡಲ್ಲಿ ಕೂಡ ಇತ್ತು, ಚೌಡಮ್ಮನ ಹಿತ್ತಲು ಅಂತ ಇತ್ತು. ಅಲ್ಲಿ ಈ ಸಿಹಿಗಂಚಿ ಮರ ಮತ್ತು ಹಾಗೆಯೇ ನೆಲ್ಲಿಕಾಯಿ ಮರ ಕೂಡ ಇತ್ತು. ಇವಾಗ ಅದೆಲ್ಲ ಏನೂ ಇಲ್ಲ. ಆಮೇಲೆ ನಮ್ಮ ನಾನು ಗಣಪತಿ ಹಬ್ಬದಲ್ಲಿ ನಮ್ಮ ಮನೆಗೊಬ್ಬರು ಸ್ವಾಮಿಯರು ಬರ್ತಾರೆ ಗೊತ್ತಾ, ಅವ್ರ ಮನೇಲಿ ಕೂಡ ಇತ್ತು ಅದು. ನಾವು ಯಾವಾಗಲೂ ಒಂದು ಹೋಗ್ತಾ ಇದ್ವಿ ಒಂದೊಂದು ಸಲ ನಮ್ಮ ಅಜ್ಜಿ ನಾವೆಲ್ಲ. ಆವಾಗ ಆ ಸ್ವಾಮಿಯರ ತಂದೆ ನಮಗೆ ಬಿಡಿಸಿ ಇದನ್ನು ಕೊಡ್ತಾಯಿದ್ರು. ನಂಗೆ ಅದೊಂದು ಸ್ವಲ್ಪ ಒಂದು ಮೂರು ನಾಲ್ಕು ಇನ್ಸಿಡೆಂಟ್ಗಳು ನಂಗೆ ಯಾವಾಗಲೂ ಒಂಥರ ನೆನಪಿರುತ್ತೆ. ಹಾಗೆ ಅಲ್ವಾ, ಸಣ್ಣದಿರಬೇಕಿದ್ರೆ ಕೆಲವೊಂದೆಲ್ಲ ನಮ್ಮ ನೆನಪಲ್ಲಿರೋದು ಅದು ಮರೆಯೋದೇ ಇಲ್ಲ. ಹಾಗೆಯೇ ಎಲ್ಲರದು ತಿಂಡಿ ಆಯಿತು. ಈಗ ನಾನು ತಿಂಡಿ ತಿಂತಾಯಿದ್ದೀನಿ ಲಾಸ್ಟಿಗೆ. ಪಡ್ಡು ಚಟ್ನಿ ಹಾಗೆ ಬೆಣ್ಣೆ ಹಾಕ್ಕೊಂಡಿದ್ದೆ, ಬೆಣ್ಣೆ ಖಾಲಿಯಾಗಿದೆ. ನನಗೆ ಬಿಸಿ ಬಿಸಿ ಇದು ಇಷ್ಟ ಆಗುತ್ತೆ, ಹಾಗಾಗಿ ನಮ್ಮ ಮನೆಯವರು ನಾವು ತಿಂದ ತಕ್ಷಣ ತಿಂದ ತಕ್ಷಣ ತಂದು ಹಾಕ್ತಾ ಇದ್ದಾರೆ. ಪಡ್ಡು ಚಟ್ನಿ ಚೆನ್ನಾಗಾಗಿತ್ತು, ನನಗೆ ತುಂಬ ಇಷ್ಟ. ನಮ್ಮ ಮನೆಯವ್ರು ತಿಂತಿರಲಿಲ್ಲ, ಇವಾಗ ಪಡ್ಡು ತಿನ್ನೋದಕ್ಕೆ ಶುರು ಮಾಡಿದ್ದಾರೆ. ಅವರು ಒಂದು ಸಲ ಶಿವಮೊಗ್ಗದಲ್ಲೆಲ್ಲೋ ತಿಂದಿದ್ರಂತೆ, ಆವಾಗಿಂದ ಅವ್ರಿಗೆ ಯಾಕೋ ಅದು ಇಷ್ಟ ಆಗ್ತಿರಲಿಲ್ಲ. ಇವಾಗ ತಿಂತಾ ಇದ್ದಾರೆ, ಹಾಗಾಗಿ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ಅವರಿಗೆ ಇದೇ ಹಿಟ್ಟಲ್ಲೇ ನಾನು ದಪ್ಪ ದಪ್ಪ ದೋಸೆ ಹೊಯ್ದು ಕೊಟ್ಬಿಡ್ತೀನಿ ಒಂದೊಂದು ಸಲ. ನಾವು ಪಡ್ಡು ಹೊಯ್ಕೊತೀವಿ, ಅವರಿಗೆ ದೋಸೆ.
ಹಿಂಗೆ ಕಟ್ತಾರ ಚಪ್ರನ? ಈ ಕಡೆ ಬರ್ರಿ.
ಬಸಳೆ ಗಿಡ ಇತ್ತಲ್ವ ಎದುರುಗಡೆ, ಅದಕ್ಕೆ ಒಂದು ಚಪ್ರ ಹಾಕೋಣ ಅಂತ ತಂದು ಈ ಕಡೆ ಚಪ್ರ ಹಾಕಿದ್ದಾರೆ. ನಾನು ಇದೇ ಫಸ್ಟ್ ಟೈಮ್ ಈ ಥರ ಟ್ರಯಾಂಗಲ್ ಶೇಪಲ್ಲಿ ಕೂಡ ಚಪ್ರ ಹಾಕ್ತಾರೆ ಅಂತ ಹೇಳಿ. ಎಷ್ಟು ಚೆನ್ನಾಗಿದೆ ಅಲ್ಲ ಬಸಳೆ ಗಿಡ. ಇಲ್ಲಿ ತಂದು ನಟ್ಟು ಮೇಲೆ ಹುಳ ಹತ್ತಿ ಬಸಳೆ ಗಿಡ ಅಂದರೆ ಏನು ನೋಡೋಕ್ಕೆ ಬೇಡ ಥರ ಆಗಿತ್ತು. ನೋಡಿ ನನ್ನ ಬೀನ್ಸ್ ಬಳ್ಳಿಗಳೆಲ್ಲ ಮೊನ್ನೆ ಕೋಲು ಕೊಟ್ಟಿದ್ದೆ ಅಲ್ಲ, ಒಂದೊಂದೇ ಒಂದೊಂದೇ ಹತ್ತುತ್ತಾ ಇದ್ದಾವೆ. ಇವಾಗ ಇನ್ನೂ ಚೆನ್ನಾಗಿ ಆಗಿದ್ದಾವೆ.
ನಾಲ್ಕು ಮೂಲೆ ಚಪ್ರ ನೋಡಿದ್ದೀನಿ, ಇದು ಟ್ರಯಾಂಗಲ್ ಶೇಪಿನ ಚಪ್ರನ ಇದೆ ಫಸ್ಟ್ ಟೈಮ್ ನೋಡ್ತಾ ಇರೋದು. ನಿಜ ರೀ.
ಟೈಮ್ ನೋಡ್ಬೋದು, ಕರೆಕ್ಟಾಗಿ ಹನ್ನೊಂದು ಗಂಟೆ ಆಯಿತು. ಜಸ್ಟ್ ಸ್ನಾನ ಮುಗಿಸಿ ಪೂಜೆ ಕೂಡ ಆಯಿತು. ಸಾರನ್ನ ನಾನು ಮಾಡಲಿಲ್ಲ. ಇದನ್ನು ಹೋಳು ಮತ್ತು ಖಾರನ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಸಿ ಹಾಗೆ ಇಟ್ಟೆ. ರಾತ್ರಿ ಬಂದು ಮತ್ತೆ ಅದನ್ನು ಕುದಿಸಿ, ರಾತ್ರಿ ಬಂದು ಅಲ್ಲ, ರಾತ್ರಿ ಅದನ್ನು ಕುದಿಸಿ ಅದಕ್ಕೆ ಮಜ್ಜಿಗೆ ಸೇರಿಸಿ ರಾತ್ರಿ ಮಜ್ಜಿಗೆ ಸಾರನ್ನು ಮಾಡಿದೆ. ನಾನು ಇದನ್ನು ಕುದಿಸ್ತಾ ಇದ್ದೆ. ಅಷ್ಟೊತ್ತಿಗೆ ಹರೀಶ ಕೂಡ ಹೋದ. ನಾನು ನಮ್ಮ ಜೊತೆಗೆ ಹೋಗ್ತಾನೇನೋ ಅಂದ್ಕೊಂಡಿದ್ದೆ. ಅವನು ಕೂಡ ನೋಡಿ ಅವನು ಮುಂದೆ ಹೋದ. ಆಮೇಲೆ ನಾನೀಗ ರೆಡಿ ಆಗಬೇಕು ಗೃಹ ಪ್ರವೇಶಕ್ಕೆ ಹೋಗೋದಕ್ಕೆ. ಹಾಗೆಯೇ ಇವತ್ತು ಬಟ್ಟೆ ಕೂಡ ವಾಶಿಗೆ ಹಾಕಬೇಕಾಗಿತ್ತು. ಅದನ್ನು ಕೂಡ ಹಾಕಿ ಎಲ್ಲ ರೆಡಿ ಮಾಡಿ ಹೋದರೆ ಬಂದ ತಕ್ಷಣ ಬಟ್ಟೆ ಒಣಗ್ಸೋಕ್ಕಾಗುತ್ತೆ ಅಂತ ಈಗ ವಾಷಿಂಗ್ ಮಷೀನಿಗೆ ಕೂಡ ಬಟ್ಟೆನ ಹಾಕ್ತಾಯಿದ್ದೀನಿ. ಇವತ್ತು ಒಂದು ಏನಪ್ಪ ಮಿರಾಕಲ್ ನಡೀತು ಅಂದರೆ, ನನಗೆ ಸೀರೆನ ಒಂದೇ ಸಲ ಉಡೋಕೆ ಬರೋದಿಲ್ಲ, ಒಂದು ಐದಾರು ಸಲ ಬಿಚ್ಚಿ ಬಿಚ್ಚಿ ಉಡೋದು. ಮತ್ತು ಒಂದೊಂದು ಸಲ ಏನು ಮಾಡ್ತೀನಿ ಅಂದರೆ, ಒಂದು ಒಂದು ಸೀರೆ ಉಟ್ಟಿರ್ತೀನಿ, ಆ ಸೀರೆ ಇಷ್ಟ ಆಗಲ್ಲ, ಮತ್ತೊಂದು ಸೀರೆ ಉಡೋದು. ಇವತ್ತು ಏನಾಯಿತು ಅಂದರೆ, ಒಂದೇ ಸೀರೆನೇ ಒಂದೇ ಸಲ ಎಷ್ಟು ನೀಟಾಗಿ ಉಟ್ಟಿದ್ದೀನಿ ಅಂದರೆ ನನಗೆ ಆಶ್ಚರ್ಯ ಆಯಿತು, ಇಷ್ಟು ಚೆನ್ನಾಗಿ ಸೀರೆ ಉಡೋಕೆ ನನಗೂ ಬರುತ್ತಾ ಅಂತ. ಇಲ್ಲ ಅಂದರೆ ನಮ್ಮನೆಯವ್ರ ಹತ್ರ ಬೈಸ್ಕೊಂಡು ಬೈಸ್ಕೊಂಡು ಹೊರಡಬೇಕಾಗುತ್ತೆ. ಪೇಟೆಯಲ್ಲಿ ಬಂದು ಕಾರನ್ನು ನಿಲ್ಲಿಸಿ ನಮ್ಮ ಮನೆಯವ್ರಿಗೆ ನನಗೆ ಯಾಕೋ ಮಲ್ಲಿಗೆ ಹೂ ಉಡಬೇಕು ಅನ್ನಿಸ್ತಾ ಇದೆ ಅಂತ ಅಂದೆ. ಅಲ್ಲಿ ಮಾರ್ತಾಯಿದ್ರು ಕೂಡ. ಹಾಗಾಗಿ ಮಲ್ಲಿಗೆ ಹೂ ತರೋದಕ್ಕೆ ಅಂತ ಹೋದರು. ಅಲ್ಲಿ ಪೊಲೀಸ್ ಬಂದು ಬೈದರು, ಯಾಕೆ ಇಲ್ಲಿ ನಿಲ್ಲಿಸಿ ಹೋಗಿದ್ದಾರೆ ಅಂತ.
ಬೆಳಗ್ಗೆ ಬೆಳಗ್ಗೆನೆ POLICE ಹತ್ರ ಬೈಸ್ಕೊಳ್ಳೋ ಥರ ಆಯಿತು.
ಬೆಳಗ್ಗೆ ಬೆಳಗ್ಗೆನೆ POLICE ಹತ್ರ ಬರೀ ಒಂದು ಹೂವಿಗಾಗಿ ಬೈಸ್ಕೊಳ್ಳೋ ಥರ ಆಯಿತು. ಅವ್ರೊಂಥರ ಮಾಡಿ ಹೇಳಿದ್ರು, ಆಮೇಲೆ ನಾನು ನೋಡಿದ್ರು ಸುಮ್ಮನೆ ಆದರು. ಇವತ್ತು ಆ ಕಡೆ ಪಾರ್ಕಿಂಗ್ ಇರಲಿಲ್ಲ ಅನಿಸುತ್ತೆ, ಆ ಕಡೆ ಇತ್ತು ಅನಿಸುತ್ತೆ. ನಮ್ಮ ಮನೆಯವರು ಅಲ್ಲೇ ನನ್ನ ಹಿಂದೆನೇ ಅಂಗಡಿ ಇತ್ತು, ಹೋಗಿ ತರೋದಕ್ಕೆ ಅಂತ ಹೋದ.
ಯಾರು ನಿಲ್ಸೋಗಿದ್ರಲ್ಲ ಪೊಲೀಸರು ಬೈದ್ರು ಅಂತ ನಮ್ಮನೆಯವ್ರಿಗೆ ಹೇಳ್ತಾ ಇದ್ದೀನಿ. ಹೇಳ್ಬೇಕಾಗಿತ್ತು ಹೂ ತರಕ್ ಹೋಗಿದ್ದೆ ಅಂತ ಹೇಳಿ ಅಂತ. ಆ, ಗೃಹ ಪ್ರವೇಶಕ್ಕೆ ಈಗ ಹೊರಟ್ವಿ. ಹನ್ನೊಂದು ಮುಕ್ಕಾಲು ಹನ್ನೆರಡು ಗಂಟೆ ಆಯ್ತು. ಇಲ್ಲ, ಹನ್ನೆರಡು ಗಂಟೆಗಿನ್ನೂ ಟೈಮ್ ಇದೆ, ಹಾಗಾಗಿ ಗುಡ್ ಮಾರ್ನಿಂಗ್ ಹೇಳ್ಬೋದು. ಬೆಳಗ್ಗೆಯಿಂದ ಮಾತಾಡೋಕ್ಕೆ ಆಗಿರ್ಲಿಲ್ಲ, ಯಾಕೋ ಗೊತ್ತಿಲ್ಲ, ಸ್ವಲ್ಪ ಹುಷಾರಿಲ್ದಂಗೆ ಥರ ಅನ್ನಿಸ್ತು, ಹೊಟ್ಟೆ ನೋವು ಎಲ್ಲ ಇತ್ತು. ಹಾಗಾಗಿ ನಾನು ವ್ಲಾಗ್ನ ಹಾಗೆ ಪ್ರಾಪರ್ ಆಗಿರೋ ವ್ಲಾಗ್ನ ಮಾಡಲಿಲ್ಲ. ಎಷ್ಟು ಬೇಕೋ ಅಷ್ಟಷ್ಟು ಮಾಡಿಕೊಂಡೆ. ಒಂಥರ ರ್ಯಾಂಡಮ್ ಆಗಿರೋ ವ್ಲಾಗ್ನ ಇವತ್ತು ಹಾಕ್ಬಿಡೋಣ ಅಂತ. ಯಾವತ್ತೂ ನನ್ನ ವ್ಲಾಗ್ ಹೀಗಾಗಿರ್ಲಿಲ್ಲ, ಇವತ್ತು ಸ್ವಲ್ಪ ಮೇಲೆ ಕೆಳಗೆ ಆಯಿತು. ಯಾಕಂದರೆ ಏನು ಇವತ್ತು ಕಂಟೆಂಟ್ ಕೂಡ ಇರಲಿಲ್ಲ, ಅಲ್ಲಿಗೆ ಹೋಗ್ಬೇಕಾಗಿತ್ತಲ್ವಾ. ಹಾಗಾಗಿ ನಾನು ಬೇಗ ಬೇಗ ಹೊರಟೆ. ಹರೀಶ ಇರ್ತಾನೆ ಅಂದ್ಕೊಂಡೆ, ಅವನು ಮತ್ತೆ ಹೋದ. ಹಾಗಾಗಿ ಸಾರಿ ಕುದಿಸಿ ಎಲ್ಲ ರೆಡಿ ಮಾಡಿಟ್ಟೆ. ಸಂಜೆ ಬಂದು ಅದೇ ಸಾರು ಮಾಡಿ ನಂದೊಂದು ಬೈ ಡೈಲಾಗ್ ಇದೆಯಲ್ಲ, ಜೈ ಅನ್ಸೋದು. ಇವತ್ತು ಹಿಂಗಿದ್ರು ಗೃಹ ಪ್ರವೇಶಕ್ಕೆ ಹೋಗಿ ಬಂದ್ಮೇಲೆ ಊಟ ಹೆವಿ ಆಗಿರುತ್ತೆ, ಮತ್ತೆ ರಾತ್ರಿ ಊಟನೂ ಕಮ್ಮಿನೇ. ಬೆಳಗ್ಗೆನೆದು ದೋಸೆ ಇಟ್ಟಿದ್ಯಾ, ಬೇಕಿದ್ರೆ ಪಡ್ಡು ಮಾಡ್ಬೋದು, ದೋಸೆನೂ ಮಾಡ್ಬೋದು, ಯಾವ್ದಾದ್ರು ಮಾಡ್ಬಿಟ್ಟು ಅನ್ನ ಎಲ್ಲ ಸ್ವಲ್ಪ ಶಾಸ್ತ್ರಕ್ಕಷ್ಟೇ ಊಟ ಮಾಡ್ತಾರೆ. ಹಾಗಾಗಿ ಶಾಸ್ತ್ರಕ್ಕೆ ಮಾತ್ರ ಸಾರು ಮಾಡ್ಬೇಕಾಗತ್ತೆ. ನಮ್ಮ ಮನೆಯವರು ಸಾರು ಮಾಡು ಸಾರು ಮಾಡು ಅವನಿರ್ತಾನೆ ಅಂತ ನನಗೆ ಡೌಟ್ ಇತ್ತು. ನಮ್ಮ ಮನೆಯವರೇ ಬೆಳಗ್ಗೆ ಒತ್ತಾಯ ಮಾಡಿದ್ದಲ್ವಾ ನನ್ನ ಹತ್ರ.
ಅಲ್ಲ, ಅವನು ಡೆಂಟಿಸ್ಟು ಮೂರು ಗಂಟೆಗೆ ಇತ್ತೆ ಒಂದು ಇದು ಅಪಾಯಿಂಟ್ಮೆಂಟ್, ಹಾಗಾಗಿ ಊಟ ಮಾಡಿ ಹೋಗ್ತಾರೆ ಅಂತ ಅವನು ಫೋನ್ ಮಾಡ್ದೆ, ಅವ್ರು ಹನ್ನೆರಡು ಗಂಟೆಗೆ ಬಾ ಅಂದ.
ನನಗೆ ಅವ್ರಿಗೆ ಹಾ ನಾನು ನೋಡ್ತೀನಿ ತಡೀರಿ ತಡೀರಿ ಅಂತ. ಹಾ, ನಾನ್ ನೋಡ್ತೀನಿ ನೋಡ್ತೀನಿ ಅಂದೆ. ಬೆಳಗ್ಗೆ ನಂಗೆ ನಮ್ಮ ಮನೆಯವ್ರಿಗೆ ಅದಕ್ಕೆ ಜಗಳ, ನಂಗೆ ಗೊತ್ತು ನಾ ಮಾಡ್ತೀನಿ ಅಂತೀನಿ, ಇಲ್ಲ ಹ್ಮ್ ಮಾಡು ಮಾಡು ಅಂತ ಹೇಳಿ ನನಗೇನು ಹೇಳಬಾರ್ದು ಅಂತ ಬೆಳಗ್ಗೆ ಜಗಳ ಮಾಡಿದ್ರು. ಮಾಡ್ತೀನಿ ನಂಗೂ ಗೊತ್ತಿರುತ್ತೆ, ಆದ್ರೆ ಇವ್ರು ನಮಗೆ ನಂಗೆ ಯಾರಾದ್ರೂ ಹಂಗೇನೆ ಅದು ಒತ್ತಾಯ ಮಾಡಿದಾಗ ನಂಗೆ ಸಿಟ್ಟು ಬರುತ್ತೆ. ನಿಮ್ಗೆ ಯಾರಿಗಾದ್ರೂ ಹಂಗ ಅನ್ಸುತ್ತ ಅಂತ ನಾನು ಕೇಳಿದೆ, ಮಾಡ್ಲಾ ಮಾಡ್ಲಾ ಅಂತ ಕೇಳಿದೆ, ಏನೋ ಗೊತ್ತಿಲ್ಲ.
ನನಗೆ ಕೇಳಕ್ಕೆ ಏನಕ್ಕೆ ಬರ್ಬೇಕಿತ್ತಾಗಿದ್ರೆ ಕೇಳಬಾರ್ದು. ಹ್ಞೂ, ಅದೇ ತಪ್ಪಾನೆ.
ಅದಕ್ಕೆ ಅವ್ರು ನಂಗೆ ಅವ್ರ ಯಾವತ್ತು ಹಂಗ ಅನ್ನಲ್ಲ, ಅವತ್ತು ಹಂಗಂದ್ರೆ ಬೆಳಗ್ಗೆ ನಾನು ಮಾಡೋದೇ ಇಲ್ಲ ಅಂತ ಅಂದೆ. ಅದಕ್ಕೇನೆ ನಾನು ಹಂಗಂದೆ ಅಷ್ಟೇ ಅವರಿಗೆ. ಅವರಿಲ್ಲ ಮಾಡು ಮಾಡು ಅಂತ ಬೆಳಗ್ಗೆ ಸ್ವಲ್ಪ ಹಂಗೆ ಜಗಳ ಮಾಡ್ಕೊಂಡ್ವಿ. ನಾನು ಇವ್ರು ಬಂದಾಗ ಬಂದು ಮಾತಾಡ್ಸಿರ್ಲಿಲ್ಲ. ನಾನು ಇವ್ರು ಬಂದ್ಮೇಲೆ ಸುಮ್ಮನೆ ಇದ್ದೆ.
ಓ, ಅದಕ್ಕೆ ಸೈಲೆಂಟ್ ಇತ್ತಾ?
ಹ್ಮ್ ನಾ ಮಾತಾಡ್ಸ್ಲಿಲ್ಲ, ಅವ್ರೇನೋ ಮಾತಾಡಿದ್ರ ನಾ ಮಾತೇ ಆಡಿಲ್ಲ.
ಓ,
ಆ, ಅಷ್ಟೇ. ಹಂಗೆಲ್ಲ ಗಂಡ ಹೆಂಡತಿ ಅಂದ್ಮೇಲೆ ಕೋಳಿ ಜಗಳ ಇದ್ದೇ ಇರುತ್ತೆ. ಈಗ ಅದೇ ಗೃಹ ಪ್ರವೇಶಕ್ಕೆ ಹೋಗಿ ಒಂದೊಳ್ಳೆ ಊಟ ಮಾಡಿ ವ್ಲಾಗ್ನ ಹಾಗೆ ಮುಂದುವರಿಸ್ತೀನೋ ಅಲ್ಲಿಗೆ ಬಿಡ್ತೀನೋ ಗೊತ್ತಿಲ್ಲ. ಆ, ಯಾಕಂದ್ರೆ ಏನು ಇಲ್ಲ ಮತ್ತೆ ಮಾಡೋದಕ್ಕೆ, ಯಾಕಂದ್ರೆ ಸಾರು ಆಲ್ರೆಡಿ ಇದೆ. ಸಂಜೆ ಊಟ ಮಾಡೋದು ಮಲಗೋದು ಅಷ್ಟೇನೆ, ಮತ್ತೇನು ಇಲ್ಲ. ಬನ್ನಿ ಈಗ ಗೃಹ ಪ್ರವೇಶಕ್ಕೆ ಹೋಗಿ ಬರ್ತೀನಿ. ಅಲ್ಲಿದ್ದೇನೋ ನಾನೇನು ವಿಡಿಯೋ ಗಿಡಿಯೋ ಮಾಡೋದಿಲ್ಲ, ಇಲ್ಲೇ ನಮ್ಮೂರ್ ಹತ್ರನೇ. ಹಾಗಾಗಿ ಲೇಟಾಗಿ ಹೊರಟ್ವಿ. ಇವರು ಬೇಗ ಹೋಗೋಣ ಅಂತ, ನಾನು ಲೇಟಾಗಿ ಹೋಗೋಣ ಅಂತ. ಯಾಕಂದ್ರೆ ಇವ್ರದೇ ಅದು ಇವ್ರ ಇವ್ರ ಬಳಗ ಅಲ್ಲ, ಹಾಗಾಗಿ ನನಗೆ ಅಲ್ಲಿ ಯಾರು ಅಷ್ಟು ಪರಿಚಯ ಇರೋದಿಲ್ಲ. ನಾನು ಅವಾಗಿಂದ ಆಶೆಗೆ ಫೋನ್ ಮಾಡ್ತಾ ಇದ್ದೀನಿ, ಆಶಾ ಬರ್ತಾಳೆ, ಅವಳು ಅಲ್ಲಿ ನೆಟ್ವರ್ಕ್ ಇರೋದಿಲ್ಲ, ಹಾಗಾಗಿ ಸಿಗ್ತಾ ಇಲ್ಲ. ವಾಯ್ಸ್ ಮೆಸೇಜು ಹಾಕಿದ್ದೀನಿ. ನಂಗೆ ಅಲ್ಲಿ ನಮ್ದೊಂದು ಕಂಫರ್ಟ್ ಝೋನ್ ಅಂತ ಇದ್ರೆ ನಮಗೂ ಅಲ್ಲಿ ಇರಕ್ಕೆ ಒಂಥರ ಖುಷಿ ಅಂತ ಅನ್ಸುತ್ತೆ. ಹಾಗಾಗಿ ನಾ ಲೇಟಾಗಿ ಕರ್ಕೊಂಡು ಹೊರಟೆ ನಮ್ಮ ಮನೆಯವ್ರನ್ನ. ಇಲ್ಲಾಂದ್ರೆ ಹನ್ನೊಂದುವರೆಗೇನೆ ಹೊರಟಿದ್ರು, ಹೋಗೋಣ ಹೋಗೋಣ ಅಂತ ಹೇಳಿ. ಆ ಆ ಹ್ಮ್ ಅದೇ ಈಗ ಗೃಹ ಪ್ರವೇಶಕ್ಕೆ ಹೋಗ್ತಾ ಇದ್ದೀವಿ.
ಸುಶೋಧ ಆಸ್ಪತ್ರೆ. ಏನೋ ಬೋರ್ಡ್ ಇತ್ತು.
ಹೇಗಿತ್ತು ಏನನ್ನೋದನ್ನ ನೋಡೋಣ. ವಾಪಸ್ ಬರ್ತಾ ಆದ್ರೆ ಹೇಳ್ತೀನಿ, ಅಥವಾ ಇಲ್ಲಿಗೆ ಬ್ಲಾಗ್ನ ಮುಗಿಸ್ತೀನೋ ಏನೋ ಗೊತ್ತಿಲ್ಲ. ಬೆಳಗ್ಗೆಯಿಂದ ಮಳೆ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಎಷ್ಟು ಖುಷಿ ಆಗಿತ್ತಲ್ಲ ರೀ. ಈಗ ನೋಡಿದ್ರೆ ಮಳೆನೇ ಇಲ್ಲ, ಒಳ್ಳೆ ಬಿಸಿಲು ಬಿಟ್ಟಿದೆ. ಪಾಪ ಅವ್ರು ಹರಕೆ ಮಾಡಿರ್ತಾರೆ ಮಳೆ ಬೇಡ ಅಂತ ಹೇಳಿ, ಆದ್ರೆ ನಾವು ಮಳೆ ಬೇಕು ಅಂತ ಹರಕೆ ಮಾಡಿರ್ತೀವಿ. ದೇವರಿಗೆ ಒಂಥರ ಪರದಾಟ, ಅತ್ಲಾಗ ಆ ಕಡೆ ಮಾತು ಕೇಳೋದ, ಇತ್ಲಾಗ ಈ ಕಡೆ ಮಾತು ಕೇಳೋದು ಅಂತ ಹೇಳಿ.
ಗೃಹ ಪ್ರವೇಶದ ಮನೆ ಕೂಡ ತುಂಬ ಚೆನ್ನಾಗಿದೆ. ನಾನು ಅಲ್ಲಿ ಏನು ವೀಡಿಯೋ ಮಾಡಲಿಲ್ಲ, ಇದನ್ನೂ ಅಷ್ಟೇ ನಾನು ಮಾಡಬೇಕು ಅಂತ ಅಂದ್ಕೊಳ್ಳಿಲ್ಲ, ಸುಮ್ಮನೆ ಮಾಡಿದೆ. ಯಾಕಂದರೆ ಅಲ್ಲಿ ಹಳೆಯ ಪಿಕ್ಚರ್ ಹಾಡುಗಳು ಹೇಳ್ತಾಯಿದ್ರು, ಹಾಗೆ ಕುವೆಂಪು ರಚನೆಯ ಕೆಲವೊಂದು ಗೀತೆಗಳನ್ನ ಹೇಳ್ತಾಯಿದ್ರು. ನನಗೆ ಅದು ತುಂಬಾ ಖುಷಿ ಆಯಿತು. ಮೂರು ಜನ ಹೇಳ್ತಾಯಿದ್ರು. ಒಬ್ಬ ಒಂದು ಹುಡುಗಿ ಎದೆ ತುಂಬಿ ಹಾಡುವೇನೋ ಒಳಗೆ ಬಂದಿದ್ಲಂತೆ, ಅವಳು ಹಾಡು ಹೇಳ್ತಾಯಿದ್ಲು. ಹಾಗೆ ಇನ್ನೊಬ್ಬರು ಗಂಡ್ಸು ಕೂಡ ಹಾಡು ಹೇಳ್ತಾಯಿದ್ರು. ನಂಗೆ ತುಂಬಾ ಅಂದರೆ ತುಂಬಾ ಇಷ್ಟ ಆಯಿತು. ನಾನು ಇಲ್ಲಿ ಕುತ್ಕೊಂಡವಳು ಏಳೇ ಇಲ್ಲ, ಊಟಕ್ಕೆ ಎದ್ದು ಹೋಗಿದ್ದು. ಹಾಗೆಯೇ ಊಟ ಕೂಡ ತುಂಬಾ ಚೆನ್ನಾಗಿತ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ನಾನು ನಮ್ಮ ಮನೆಯವ್ರಿಗೆ ಅಂದೆ, ಬಡಿಸೋ ರೀತಿ ಆಗಲಿ, ಅಡುಗೆ ರುಚಿನೂ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಈ ಹುಡುಗಿ ಎದೆ ತುಂಬಿ ಹಾಡುವೇನೋ ಒಳಗೆ ಬರ್ತಾ ಇದ್ಲಂತೆ, ನಂಗೆ ಅವಳ ಹೆಸರೆಲ್ಲ ಮರ್ತೋಗಿದೆ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.